ಇಲ್ಲಿ ಕಿಚ್ಚ ಸುದೀಪ್ ಅವರು ಫಸ್ಟು ಮೈಕಲ್ಗೆ ಸ್ವಲ್ಪ ಬೈತಾರೆ. ಆಮೇಲೆ ಪ್ರೋಮೋ ನೋಡಿದಿರಲ್ಲ ನೀವು, ಮೈಕಲ್ ಸ್ವಲ್ಪ ಆ್ಯಟಿಟ್ಯೂಡ್ ತೋರಿಸ್ತಾನೆ. ಎಲ್ಲರೂ ಆನ್ಸರ್ ಮಾಡ್ತಾ ಇರ್ತಾರೆ, ಮೈಕಲ್ ಮಾತ್ರ, ಮೈಕಲ್, ತನಿಷಾ, ವಿನಯ್ ಅವರು ಜಾಸ್ತಿ ಏನು ಆನ್ಸರೇ ಮಾಡೋದಿಲ್ಲ. ಕೆಲವೊಂದು ಚಟುವಟಿಕೆಗಳು ಕೊಟ್ಟಿರ್ತಾರಲ್ಲಪ್ಪ, ಅವ್ರ ಬಗ್ಗೆ ಅನಿಸಿಕೆ ಏನು, ಹಂಗೆ ಹಿಂಗೆ, ಆ ಬೋರ್ಡ್ಗಳನ್ನ ಎತ್ಬಿಟ್ಟು ಕೆಲವೊಂದು ಆನ್ಸರ್ ಕೊಟ್ಟಿರ್ತಾರಲ್ಲ ಕೈ ಎತ್ಬಿಟ್ಟು, ಆವಾಗ ಇವರೇನು ಮೂರು ನಾಲ್ಕು ಜನ ಏನು ಕರೆಕ್ಟಾಗಿ ಆನ್ಸರ್ ಮಾಡಿರಲ್ಲ. ಅದರಲ್ಲಿ ಮೈಕಲ್ ಕೇ ಮೈಕಲ್ಗೆ ಕೇಳಿದಾಗ ಒಂಥರ ಆ್ಯಟಿಟ್ಯೂಡ್ ತೋರಿಸ್ಬಿಟ್ಟು ಮಾತಾಡ್ತಾನೆ. ಸೊ ನಂಗೆ ನಥಿಂಗ್ ಚೇಂಜ್ ಸರ್, ನಾನು ಹೇಳೋದ್ರಲ್ಲಿ ಏನು ಚೇಂಜಸ್ ಇರಲ್ಲ, ಅದಕ್ಕೆ ನಾನು ಕೈ ಎತ್ತಿಲ್ಲ ಅಂತ ಹೇಳ್ತಾರೆ. ಈ ಆ್ಯಟಿಟ್ಯೂಡ್ ಎಲ್ಲ ತೋರಿಸ್ಬೇಡ ಅಂತ ಡೈರೆಕ್ಟಾಗಿ ಹೇಳಲ್ಲ ಅವರು, ಇಂಡೈರೆಕ್ಟಾಗಿ ನೀವು ಅಲ್ಲಿ ಎಲ್ಲರೂ ಕೂತಿದ್ದೀರಾ, ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ, ಅದೇ ನಿಮ್ಗೆ ಕೊಟ್ಟಿರೋ ದೊಡ್ಡ ರೆಸ್ಪೆಕ್ಟು. ನಿಮಗೇನಾದರೂ ಇದಿಲ್ಲ ಅಂದರೆ, ಇಂಟ್ರೆಸ್ಟ್ ಇಲ್ಲ ಅಂದರೆ ನೀವು ಮೇನ್ ಗೇಟ್ ಓಪನ್ ಆಗುತ್ತೆ, ಎಲ್ಲರೂ ಹೋಗ್ಬೋದು ಹೊರಗಡೆ, ಯಾರು ಇಂಟ್ರೆಸ್ಟ್ ಇಲ್ಲ ಅಂತ ಅಲ್ಲಿ ಕಿಚ್ಚ ಸುದೀಪ್ ಅವರು ಸ್ವಲ್ಪ ಸೀರಿಯಸ್ ಆಗಿಯೇ ಹೇಳ್ಬಿಡ್ತಾರೆ. ಎಲ್ಲರೂ ಸೈಲೆಂಟ್ ಆಗಿಬಿಡ್ತಾರೆ. ಆವಾಗ ನಮ್ಮ ಪ್ರತಾಪ್ ಅವರ ಮ್ಯಾಟ್ರಿಗೆ ಬಂದುಬಿಡ್ತಾರೆ ಕಿಚ್ಚ ಸುದೀಪ್ ಅವರು. ಪ್ರತಾಪ್ಗೆ ಕ್ವಶನ್ ಕೇಳ್ತಾರೆ, ಪ್ರತಾಪ್ ಅವರೇ ನೀವು ಏನಕ್ಕೆ ಬಂದಿದ್ದೀರಾ ಮನೆಗೆ ಅಂತ ಕೇಳ್ತಾರೆ. ಸರ್ ಗೆಲ್ಲಕ್ಕೆ ಸರ್, ಆಟ ಆಡೋಕ್ಕೆ ಅಂತಂದಾಗ, ಇಷ್ಟು ಜನ ನಿಮಗೆ ಪ್ರೀತಿ ಮಾಡ್ತಾಯಿದ್ದಾರೆ ಗೊತ್ತಿದ್ದ ವಿಷಯ, ಇಲ್ಲಿವರೆಗೂ ಎಂಡ್ವರೆಗೂ ಫೈನಲ್ವರೆಗೂ ತೊಗೊಂಡು ಬಂದುಬಿಟ್ಟಿದ್ದಾರೆ, ನೀವು ಊಟ ಬಿಟ್ಟು ಎಲ್ಲ ಬಿಟ್ಟು ಏನು ಪ್ರೂವ್ ಮಾಡೋಕೆ ಹೊರಟಿದ್ದೀರಾ ಅಂತ ಕೇಳ್ತಾರೆ. ಕೇಳಿದಾಗ ಇಲ್ಲ ಸರ್, ಹಾಗೆ ಸರ್, ಹಿಂಗೆ ಸರ್ ಅಂತ ಕೆಲವೊಂದು ಸುಮ್ಮನೆ ಒಳ ಒಳಗೆ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ಪ್ರತಾಪ್ ಅವರೇ ಎಲ್ಲ ಆರಾಮಾಗಿದೆ, ಹೊರಗಡೆ ತಲೆ ಕೆಡಿಸ್ಕೋಬೇಡಿ, ಆಡಿ ನೀವು. ಈ ಥರ ಎಲ್ಲ ಊಟ ಬಿಟ್ಟು ಫುಡ್ ಪಾಯ್ಸನ್ ಮಾಡಿಕೊಂಡ್ರೆ ನಿಮ್ಮ ಹೆಲ್ತ್ ನೀವು ತಾನೇ ನೋಡ್ಕೋಬೇಕು, ನೀವು ಏನಕ್ಕೆ ಊಟ ಮಾಡ್ತಾಯಿಲ್ಲ ಸಂಗೀತ ಅವರೇ ಅಂತ ಕೇಳಿದಾಗ, ಹೌದು ಸರ್ ನಾನು ತುಂಬ ಸರ್ತಿ ಹೇಳಿದ್ದೀನಿ, ಸಂಗೀತ ಅವ್ರು ಹೇಳ್ತಾರೆ, ತುಂಬ ಸರ್ತಿ ಹೇಳಿದ್ದೀನಿ ಸರ್, ಊಟ ಮಾಡಂದರೆ ಮಾಡೋದೇ ಇಲ್ಲ, ಅರ್ಧ ಎಲ್ಲ ಡಸ್ಟ್ಬಿನಲ್ಲೇ ಬಿಸಾಕ್ತಾನೆ ಅಂತ ಹೇಳ್ತಾರೆ. ಆವಾಗ ಇಲ್ಲ ಸರ್ ಇನ್ನು ಮುಂದೆ ಕರೆಕ್ಟಾಗಿ ಇರ್ತೀನಿ ಅಂತ ಪ್ರತಾಪ್ ಹೇಳ್ತಾರೆ.